ಮೃತ ವ್ಯಕ್ತಿಯ ಸಂಸ್ಕಾರಕ್ಕೆ ಜಾಗವಿಲ್ಲದೆ ಪರದಾಡುತ್ತಿದ್ದ ಕುಟುಂಬ.
ಅಲ್ಲ, ನನಗೇನು ಬೇಡ, ನನಗೆ ಕೇಳ್ರಿ, ಅಧಿಕಾರಿಗಳು ಬರ್ತಾರೆ, ಅವ್ರ ಹತ್ರ
ಪ್ರಜಾಶಕ್ತಿ ಟಿವಿ ವರದಿಗೆ ದೌಡಾಯಿಸಿದ ಶಾಸಕರು, ಅಧಿಕಾರಿಗಳು.
ನೋಡೋ, ದಯವಿಟ್ಟು ಕೇಳ್ಕೊಂತೀವಿ, ನಮ್ಮನ್ನು ಸಾಯಾಕ್ರಿ, ಮಾಡ್ಕೊಂಡು ಹೋಗ್ರಿ, ಎಲ್ಲಾರು ಸಾಯಾಕ್ರಿ, ಮುಚ್ಚೋಗ್ರಿ, ಸಾಲ್ ಮಕ್ಕನ.
ಕೂಡಲೇ ಸ್ಮಶಾನದ ಜಾಗ ಗುರುತಿಸಿ ಅಂತ್ಯ ಸಂಸ್ಕಾರಕ್ಕೆ ಅನುವು. ತುಮಕೂರು ತಾಲೂಕಿನ ನೆಲಹಾಲ್ ಬಳಿ ಮೃತ ವ್ಯಕ್ತಿಯ ಅಂತ್ಯ ಸಂಸ್ಕಾರಕ್ಕೆ ಜಾಗ ಇಲ್ಲದೆ ಕುಟುಂಬಸ್ಥರು ಪರದಾಡ್ತಿದ್ರು. ಸ್ಮಶಾನ ಭೂಮಿ ಇಲ್ಲದೆ ಅಂತ್ಯ ಸಂಸ್ಕಾರಕ್ಕೆ ಕುಟುಂಬ ಹೆಣಗಾಡಿದ್ದು, ಕೊನೆಗೆ ಗ್ರಾಮ ಪಂಚಾಯಿತಿ ಮುಂದೆ ಶವವನ್ನಿಟ್ಟು ಗ್ರಾಮಸ್ಥರು ಹಾಗೂ ಕುಟುಂಬಸ್ಥರು ಪ್ರತಿಭಟನೆಯನ್ನ ನಡೆಸಿದ್ರು. ಬೆಳಗ್ಗೆಯಿಂದ ಶವವನ್ನ ಇಟ್ಟು ಪ್ರತಿಭಟನೆಯನ್ನ ನಡೆಸಿದ್ದು, ಈ ಬಗ್ಗೆ ಪ್ರಜಾಶಕ್ತಿ ಟಿವಿ ವರದಿ ಮಾಡಿದ್ದು, ಕೂಡಲೇ ಅಲರ್ಟ್ ಆದ ಶಾಸಕ suresh gowda ಹಾಗೂ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿ ಅಂತ್ಯ ಸಂಸ್ಕಾರಕ್ಕೆ ಜಾಗವನ್ನ ಗುರುತಿಸಿ ಮೃತ ವ್ಯಕ್ತಿಗೆ ಮುಕ್ತಿ ಕೊಡಿಸಿದ್ರು.
ಅಲ್ಲ, ನನಗೇನು ಬೇಡ, ನನಗೆ ಕೇಳ್ರಿ, ಅಧಿಕಾರಿಗಳು ಬರ್ತಾರೆ, ಅವ್ರ ಹತ್ರ
ತುಮಕೂರಿನ ಬೆಳ್ಳಾವಿ ಹೋಬಳಿಯ ನೆಲಹಾಲ್ನ ನಿವಾಸಿ ನಾಗರಾಜ್ ನಿನ್ನೆ ಮೃತಪಟ್ಟಿದ್ರು. ಆದರೆ ಮೃತ ವ್ಯಕ್ತಿಯ ಶವ ಸಂಸ್ಕಾರ ಮಾಡಲು ಜಾಗವಿಲ್ಲದೆ ಇರುವುದರಿಂದ ಕುಟುಂಬಸ್ಥರು ಪರದಾಡಿದ್ರು. ಅಲ್ಲದೆ ಈ ಗ್ರಾಮದ ಜನರಿಗಾಗಿ ಸೋಮಸಾಗರ ಗೇಟ್ ಬಳಿಯ ಸರ್ವೆ ನಂಬರ್ 16ರಲ್ಲಿ ಸ್ಮಶಾನ ಭೂಮಿಯನ್ನ ಗುರುತಿಸಲಾಗಿತ್ತು. ಆದರೆ ಈ ಜಾಗದಲ್ಲೂ ಅಂತ್ಯ ಸಂಸ್ಕಾರ ಮಾಡಲು ಕೆಲವರು ಬಿಡುತ್ತಿರಲಿಲ್ಲ. ಅಂತ್ಯ ಸಂಸ್ಕಾರಕ್ಕೆ ಮುಂದಾದ್ರೆ ಇದು ನಮ್ಮ ಜಾಗ ಅಂತ ತಕರಾರು ಮಾಡ್ತಾ ಇದ್ರು. ಇದರಿಂದ ರೊಚ್ಚಿಗೆದ್ದ ಗ್ರಾಮಸ್ಥರು ಶವವನ್ನ ಗ್ರಾಮ ಪಂಚಾಯಿತಿ ಮುಂದೆ ಇಟ್ಟು ಪ್ರತಿಭಟನೆಯನ್ನ ನಡೆಸಿ ಶಾಸಕರು ಹಾಗೂ ಅಧಿಕಾರಿಗಳು ನಮಗೆ ನ್ಯಾಯ ಕೊಡಿಸಬೇಕು ಅಂತ ಆಗ್ರಹಿಸಿದ್ರು.
ನೋಡೋ, ದಯವಿಟ್ಟು ಕೇಳ್ಕೊಂತೀವಿ, ನಮ್ಮನ್ನು ಸಾಯಾಕ್ರಿ, ಮಾಡ್ಕೊಂಡು ಹೋಗ್ರಿ, ಎಲ್ಲಾರು ಸಾಯಾಕ್ರಿ, ಮುಚ್ಚೋಗ್ರಿ, ಸಾಲ್ ಮಕ್ಕನ.
ನೆಲಹಾಲ್ ಗ್ರಾಮದಲ್ಲಿ ಅದ್ಯಾವಾಗ ಪ್ರತಿಭಟನೆ ಜೋರಾಯ್ತೋ, ಸಾಲದಕ್ಕೆ ಈ ಬಗ್ಗೆ ಪ್ರಜಾಶಕ್ತಿ ಟಿವಿಯಲ್ಲಿಯೂ ವರದಿ ಪ್ರಸಾರವನ್ನ ಮಾಡಲಾಯ್ತೋ, ಕೂಡಲೇ ಶಾಸಕ suresh gowda ಹಾಗೂ ಅಧಿಕಾರಿಗಳು ಪ್ರತಿಭಟನಾ ಸ್ಥಳಕ್ಕೆ ದೌಡಾಯಿಸಿದ್ದು, ಕೂಡಲೇ ಅಂತ್ಯ ಸಂಸ್ಕಾರಕ್ಕೆ ಜಾಗ ಗುರುತು ಮಾಡಿಕೊಡಿ ಅಂತ ಅಧಿಕಾರಿಗಳಿಗೆ ಶಾಸಕ suresh gowda ಖಡಕ್ ಸೂಚನೆಯನ್ನ ನೀಡಿದ್ರು. ಸೂಚನೆ ಬೆನ್ನಲ್ಲೇ ಅಧಿಕಾರಿಗಳು ವಿವಾದದ ನಡುವೆಯೂ ಕೊನೆಗೂ ಅಂತ್ಯ ಸಂಸ್ಕಾರಕ್ಕೆ ಜಾಗವನ್ನ ಗುರುತಿಸಿದ್ದು, ಅಂತ್ಯ ಸಂಸ್ಕಾರಕ್ಕೆ ಅನುವು ಮಾಡಿಕೊಡಲಾಗಿದೆ.
ಇಲ್ಲಿ ನೆಲಾಳ್ ಗ್ರಾಮದಲ್ಲಿ ಸವಿತಾ ಸಮಾಜದವರು ನಾಗರಾಜನ್ನವರು ಸುಮಾರು ವರ್ಷಗಳಿಂದ ಪಾಪ ಜನಗಳ ಸೇವೆ ಮಾಡ್ಕೊಂಡು, ಶೇವ್ ಇರ್ಬೋದು ಮತ್ತೊಂದು ಇರ್ಬೋದು, ಭಾಳ ಶ್ರದ್ಧೆಯಿಂದ ಕೆಲಸ ಮಾಡ್ಕೊಂಡು ಒಂದು ಚಿಕ್ಕ ಪೆಟ್ಟಿ ಅಂಗಡಿಯಲ್ಲಿ ಜೀವನ ಮಾಡಿದಂಥ ಮನುಷ್ಯ. ಇಡೀ ಜೀವನವನ್ನು ಬಡವ್ರಿಗೋಸ್ಕರ ತ್ಯಾಗ ಮಾಡಿ ಇವತ್ತು ಸೇವೆ ಮಾಡಿದ್ದಾರೆ. ಅವ್ರು ಇವತ್ತು ತೀರೋಗಿದ್ದಾರೆ. ಅಂದರೆ ಇಷ್ಟು ನೆಲಾಳು ಒಂದು ದೊಡ್ಡ ಪಂಚಾಯತಿ, ಗ್ರಾಮ ಪಂಚಾಯತಿ ಲಿಮಿಟಲ್ಲಿರುವಂಥದ್ದು. ಇಲ್ಲಿ ಮಶಾಣಕ್ಕೆ ಜಾಗ 1 ಎಕರೆ ರಿಸರ್ವ್ ಇಟ್ಟಿದ್ದಾರೆ. ಆ ರಿಸರ್ವ್ ಇಟ್ಟಿರೋ ಜಾಗಕ್ಕೆ ಬೇರೆ ಬೇರೆ ಹಕ್ಕುಪತ್ರಗಳನ್ನು ಈ ಸರ್ಕಾರದಲ್ಲಿ ವಿತರಣೆ ಆಗಿಬಿಟ್ಟಿದೆ. ಬಲಿಷ್ಠರು ಕೂಡ ಅದನ್ನು ಸ್ಮಶಾನದ ಜಾಗನ ಒತ್ತುವರಿ ಮಾಡಿ ಕೂತವ್ರೆ ಅಂತೇಳಿ ಊರಿನವ್ರು ಹೇಳ್ತಿದ್ದಾರೆ. ಇಲ್ಲಿವರೆಗೂ ನಾನು ನನ್ನ ತಾಲೂಕು ಆಡಳಿತಕ್ಕೆ, ಜಿಲ್ಲಾ ಆಡಳಿತಕ್ಕೆ ಫಸ್ಟು ನಿನ್ನೆನೂ ಕೂಡ KDP meeting, taluk ಮಟ್ಟದ ಮೀಟಿಂಗಲ್ಲಿ ನಾನು ಹೇಳಿದ್ದೇನೆ. ಮಶಾಣಗಳನ್ನು ಯಾರ್ಯಾರು ಒತ್ತುವರಿ ಮಾಡಿದ್ದಾರೆ, ಯಾವ್ಯಾವುದಕ್ಕೆ ಗುರುತು ಮಾಡಿಲ್ಲ, ಯಾವ್ಯಾವುದಕ್ಕೆ ಹದ್ಬಸ್ತು ಮಾಡಿಲ್ಲ, ಯಾವ್ಯಾವ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿಲ್ಲ ಮಶಾಣಗಳನ್ನು, ಅವನ್ನ ಕೂಡಲೇ ಮಾಡಬೇಕು ಅಂತ ಈಗಲೂ ಕೂಡ ತಹಸೀಲ್ದಾರ್ಗೆ ಹೇಳಿದ್ದೇನೆ. ಇಲ್ಲಿ ಯಾರು ವಿಲೇಜ್ ಅಕೌಂಟೆಂಟ್ ಇದ್ದಾರೆ, RI ಇದ್ದಾರೆ, ಡೆಪ್ಟಿ ತಹಸೀಲ್ದಾರ್ ಇದ್ದಾರೆ, ಸರ್ವೆಯವರು ಇದ್ದಾರೆ, ಇವ್ರು ಯಾರು ಕೂಡ ಗುರುತು ಮಾಡ್ಕೊಡ್ದಲೇ ಇದ್ದರೆ ಅವ್ರ ಮೇಲೆ ಕ್ರಮ ತಗೋಬೇಕು, ಶಿಸ್ತಿನ ಕ್ರಮನ. ಪದೇ ಪದೇ ಇದು ನಮ್ಮ ಗ್ರಾಮಾಂತರದಲ್ಲಿ ಈ ಮಶಾಣದಲ್ಲಿ ಹೆಣ ಸತ್ತೋದಾಗ ಬಡವರು ಪಾಪ ನಿರ್ಗತಿಕರು, ಒಂದು ಗುಂಟೆ ಜಮೀನು ಇಲ್ಲ ಪಾಪ, ಇದ್ದರೆ ಅಲ್ಲೇನೋ ಮಣ್ಣು ಮಾಡ್ಕೊಳ್ಳೋರು ಅವರು. ಸತ್ತಾಗ ಒಂದು ಬದುಕ್ದಾಗ ಒಂದು ಮನೆ ಇರಬೇಕು, ಸತ್ತಾಗ ಒಂದು ಮನೆ ಇರಬೇಕು, ಕಾನೂನದು. ಆದರೆ ಸತ್ತಾಗಲೂ ಕೂಡ ಒಂದು ಸಂತೋಷವಾಗಿ ಆ ಶವ ಸಂಸ್ಕಾರ ಮಾಡಿ ಆ ಮನುಷ್ಯನ ಸ್ವರ್ಗಕ್ಕೆ ಕಳ್ಸೋಕ್ಕೂ ಸರ್ಕಾರದಲ್ಲಿ ಬೇಜವಾಬ್ದಾರಿ ಇದೆ ಅಂತ ಹೇಳಿದ್ರೆ, ಅದಕ್ಕೆ ನಾನು ಇವತ್ತು ಹೇಳಿದ ಒಬ್ಬ ಶಾಸಕನಾಗಿ ನನಗೇ ನಾಚಿಕೆ ಆಗ್ತಾಯಿದೆ. ಅದರಿಂದ ಇವತ್ತೇನಾದರೂ ಇದನ್ನು ಬಂದು ತಹಸೀಲ್ದಾರು ಇದನ್ನು ನಿಭಾಯಿಸಿಲ್ಲ ಅಂದರೆ ನೇರವಾಗಿ ತೊಗೊಂಡು DC ಆಫೀಸಲ್ಲಿ ಇರೋ ಜಾಗದಲ್ಲಿ ಮಣ್ಣು ಮಾಡ್ತೀನಿ ನಾನು. ಕಾನೂನು ನನ್ನ ಮೇಲೆ ಕೇಸಾರೋ ಹಾಕೊಳ್ಳಿ, ಇಲ್ಲ ತಹಸೀಲ್ದಾರ್ ಆಫೀಸ್ ಮುಂದೆ ಮಾಡ್ತೀನಿ. ಅದಕ್ಕೆ ನಾನು ಹೇಳಿದ್ದೀನಿ ತಹಸೀಲ್ದಾರ್ಗೆ, ಇನ್ನು ಅರ್ಧ ಗಂಟೆಯಲ್ಲಿ ಬಂದರೆ ಸರಿ, ಬಂದು ಇದನ್ನು ಬಗೆಹರಿಸಿದ್ರೆ ಸರಿ, ಯಾರು ಒತ್ತುವರಿ ಮಾಡೋರೆ ಬಲಿಷ್ಠರು ಅವ್ರದ್ದು ಬಿಡಿಸಿ ಇದಕ್ಕೆ ಸುಖಾಂತ್ಯ ಕಾಣಿಸ್ಬೇಕು ಅನ್ನೋದನ್ನು ನಾನು ತಹಸೀಲ್ದಾರ್ಗೆ ಹೇಳಿದ್ದೇನೆ.
ವಿವಾದದ ನಡುವೆಯೂ ಕೊನೆಗೂ ಶವ ಸಂಸ್ಕಾರಕ್ಕೆ ಮುಕ್ತಿ ಸಿಕ್ಕಂತಾಗಿದ್ದು ಕುಟುಂಬಸ್ಥರು ನಿಟ್ಟುಸಿರು ಬಿಟ್ಟಿದ್ದಾರೆ. ಶಾಸಕ suresh gowda ಅವರಿಗೆ ಕುಟುಂಬಸ್ಥರು ಹಾಗೂ ಗ್ರಾಮಸ್ಥರು ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಸಂಜಯ್ ಜೊತೆ ದೀಪಕ್, praja shakthi TV, Tumakuru.